ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಎರಡು ಸಾವಿರ ಆದರೂ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಈಗ ಅನೇಕ ಫಲಾನುಭವಿಗಳು ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ವೇಟ್ ಮಾಡ್ತಾನೆ ಇದ್ದಾರೆ. ಹೌದು, ಈಗ ಕಳೆದ ಒಂದು ತಿಂಗಳಿನಿಂದ ಸರ್ಕಾರ ದುಡ್ಡೇ ಜಮಾ ಮಾಡ್ತಾ ಇಲ್ಲ. ಸುಮಾರು ಮೂರು ತಿಂಗಳ ಹಣ ಆದರೂ ಬರಬೇಕಾಗಿದೆ. ಅದರಲ್ಲಿ ಈಗ ಎರಡು ಸಾವಿರದ ಐದುನೂರು ಕೋಟಿಯಷ್ಟು ಫಂಡ್ ರಿಲೀಸ್ ಆಗಿದ್ದು, ಈಗ ಇಪ್ಪತ್ತ್ಮೂರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದು, ಮೊದಲು ಈ ಹನ್ನೊಂದು ಜಿಲ್ಲೆಗಳಿಗಾದರೂ ಬಿಡುಗಡೆ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಹೌದು, ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಟ್ರಯಲ್ ನಡೀತಾ ಇದೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕೂಡ ಕಂಡು ಬಂದಿಲ್ಲ. ಸದ್ಯಕ್ಕಿರ್ತಕ್ಕಂತಹ ಪರಿಸ್ಥಿತಿ ಈಗ ಗೃಹಲಕ್ಷ್ಮಿಯರಿಗೆ ಸ್ಪೀಡಾಗಿ ದುಡ್ಡನ್ನು ಜಮಾ ಮಾಡಬೇಕಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಮ್ಮ ಮನವಿ ಕೂಡ ಇರುತ್ತೆ. ಹಾಗಾದರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಎಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಈಗಾಗಲೇ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ನೋಡಿ, ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ನಾವು ಮಾಡ್ತೀವಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಹೌದು, ಈಗಾಗಲೇ ಎರಡು ಸಾವಿರ ಮಾತ್ರ ಬಿಡುಗಡೆ ಆಗ್ತಾ ಇದೆ, ಆದರೆ ಖಂಡಿತವಾಗಲೂ ಬಿಡುಗಡೆ ಆಗಿದೆ. ಈಗಾಗಲೇ ಎಷ್ಟು ದುಡ್ಡುಗಳು ಬರಬೇಕಾಗಿದೆ ಅದನ್ನು ನಾವು ಮೊದಲು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹೌದು ಸ್ನೇಹಿತರ, ಇಪ್ಪತ್ತ್ಮೂರನೇ ಕಂತು ಹಣ ಅಂದರೆ ಆಗಸ್ಟ್ ತಿಂಗಳ ಹಣ ಆಗಿರುತ್ತೆ. ಇನ್ನು ಸೆಪ್ಟೆಂಬರ್ ತಿಂಗಳ ಬಂದರೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಆಗಿರುತ್ತೆ. ಇನ್ನು ಅಕ್ಟೋಬರ್ ತಿಂಗಳು ಕೂಡ ಮುಗಿದೋಗಿದೆ. ಈ ಒಂದು ನವೆಂಬರ್ ತಿಂಗಳಲ್ಲಿ ಕೂಡ ಸುಮಾರು ಈಗ ಹತ್ತು ದಿನ ಆಯಿತು. ಹೀಗಾಗಿ ಅಕ್ಟೋಬರ್ ತಿಂಗಳ ಹಣ ಕೂಡ ಹಾಕಬೇಕಾಗಿದೆ. ಟೋಟಲಿ ಮೂರು ತಿಂಗಳ ಹಣವನ್ನು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದನೇ ಕಂತಿನ ಹಣವನ್ನು ಸರ್ಕಾರ ಆರು ಸಾವಿರ ದುಡ್ಡನ್ನು ನಿಮ್ಮೆಲ್ಲರ ಖಾತೆಗಳಿಗೆ ಜಮೆ ಮಾಡಬೇಕಾಗಿದೆ. ಅದರ ಪೈಕಿ ಈಗ ಒಂದು ಕಂತನ್ನು ನಾವು ಕ್ಲಿಯರ್ ಮಾಡ್ತೀವಿ ಅಂತ ಆಶ್ವಾಸನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಒಂದು ಕಂತಂದರೆ ಬರೀ ಒಂದು ಕಂತಷ್ಟೇ ಅಲ್ಲ, ಎರಡು ಕಂತುಗಳನ್ನಾದರೂ ನಾವು ಸತತವಾಗಿ ಬಿಡುಗಡೆ ಮಾಡ್ತೀವಿ. ಅದರಲ್ಲಿ ಈಗ ಒಂದು ಕಂತನ್ನು ಮೊದಲು ಕ್ಲಿಯರ್ ಮಾಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ರು. ಅದರ ಪೈಕಿ ಎರಡು ಸಾವಿರದ ಐದುನೂರು ಕೋಟಿಯಷ್ಟು ಫಂಡನ್ನು ಈಗಾಗಲೇ ಮ ಹಣಕಾಸು ಇಲಾಖೆ ಇದ್ದದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಿದೆ. ಅಲ್ಲಿಂದ ಏನಾಗತ್ತೆ, ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನು ಕಳಿಸುತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಹೌದು, ಅಲ್ಲಿರ್ತಕ್ಕಂತಹ ಪ್ರೊಸೆಸರನ್ನು ಮುಗಿಸ್ಕೊಳ್ಳುತ್ತೆ ಗ್ರಾಮ ಪಂಚಾಯಿತಿಯಲ್ಲಿ. ಅಂದರೆ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಬರೋದಿಲ್ಲ, ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ ಸುಮಾರು ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಬರುವಂಥದ್ದು. ಅಲ್ಲಿರ್ತಕ್ಕಂತಹ ಎಲ್ಲ ಪ್ರೊಸೆಸರನ್ನು ಮುಗಿಸ್ಕೊಂಡು ತದನಂತರ ಏನಾಗುತ್ತೆ, ಮತ್ತೆ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬರುವಂಥದ್ದು. ಆಮೇಲೆ ನಿಮ್ಮ ಖಾತೆಗಳಿಗೆ D B T treasury push ಆಗುತ್ತೆ. ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಅಲ್ಲಿಂದ ನಿಮ್ಮ ಖಾತೆಗಳಿಗೆ ಟ್ರಯಲ್ ನಡೆಯುತ್ತೆ ಮೊದಲು. ಹೌದು, ಇಂತಿಷ್ಟು ಜಿಲ್ಲೆಗಳಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಮೊದಲು ಟ್ರಯಲ್ ನಡೆಯುತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕೂಡ ಕಂಡು ಬರುತ್ತಾ ಅಥವಾ ಇಲ್ವಾ ಅನ್ನುವಂಥದ್ದನ್ನು ಚೆಕ್ ಮಾಡ್ಕೊಳ್ತಾರೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಸೊ ನಿಮ್ಮ ಖಾತೆಗಳಿಗೆ ನೇರವಾಗಿ ದುಡ್ಡನ್ನು ಜಮಾ ಮಾಡ್ತಾರೆ. ತದನಂತರ ಸೊ ಇಲ್ಲಪ್ಪ ತಾಂತ್ರಿಕ ದೋಷ ಮತ್ತೆ ಕಂಡು ಬರ್ತಾ ಇದೆ ಅಂದರೆ ನಿಮಗೆ ಮೂರ್ನಾಲ್ಕು ದಿನಗಳ ಕಾಲ ಮತ್ತೆ ಲೇಟ್ ಆಗುತ್ತೆ, ಡಿಲೇ ಆಗುತ್ತೆ. ಹೌದು, ಇದು ಸತ್ತ ಸರ್ಕಾರವೇ ಕೊಟ್ಟಿರ್ತಕ್ಕಂತಹ ಮಾಹಿತಿ. ಸೊ ಮೊದಲು ಒಂದು ಸ್ವಲ್ಪ ಡಿಲೇ ಆಗುತ್ತೆ, ತದನಂತರ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಸ್ಪೀಡಾಗಿ ಜಮಾ ಮಾಡುವಂತಹ ಪ್ರೊಸೆಸರನ್ನು ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಸೊ ಮೊದಲು ಏನಾಗಿತ್ತಪ್ಪ ಅಂದರೆ ಈಗ ಇಪ್ಪತ್ತೆರಡನೇ ಕಂತಿನಲ್ಲಿ ತಾಂತ್ರಿಕ ದೋಷ ಆಗಿತ್ತು. ಸೊ ಆ ತಾಂತ್ರಿಕ ದೋಷ ಆಗಿರುವಂತಹ ಕಾರಣಕ್ಕಾಗಿ ನಿಮಗೆ ಏನಾಗಿತ್ತು, ದುಡ್ಡನ್ನು ಜಮಾ ಮಾಡಲಿಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡಿ ತದನಂತರ ಒಂದು ನಾಲ್ಕೈದು ದಿನಗಳ ತದನಂತರ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡಿತ್ತು. ಆ ರೀತಿ ಇಲ್ಲಿ ಸದ್ಯಕ್ಕೆ ಏನಾಗಿಲ್ಲ, ತೊಂದರೆ ಏನಾಗಿಲ್ಲ. ಹಾಗಾಗಿ ಈಗ ಗೃಹಲಕ್ಷ್ಮಿಯರಿಗೆ ಟ್ರಯಲ್ ಕೂಡ ನಡೀತಾ ಇದ್ದು, ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಅದೇ ರೀತಿಯಾಗಿ ಕೊಪ್ಪಳ ಆಗಿರಲಿ, ಅದೇ ರೀತಿಯಾಗಿ ವಿಜಯಪುರ, ಧಾರವಾಡ, ಬೆಳಗಾವಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಈ ಹಿಂದೆ ಕೂಡ ಟ್ರಯಲ್ ನಡೆದಿತ್ತು, ಈಗಲೂ ಕೂಡ ಟ್ರಯಲ್ ನಡೆಯುತ್ತೆ. ಅದೇ ರೀತಿಯಾಗಿ ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರಕ್ಕೂ ಕೂಡ ಟ್ರಯಲ್ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಹೌದು, ಈಗ ಸದ್ಯಕ್ಕೆ ಟ್ರಯಲ್ ನಡೆದ ತಕ್ಷಣ ಯಾವುದೇ ರೀತಿ ತಾಂತ್ರಿಕ ದೋಷ ಅಂತೂ ಕಂಡು ಬಂದಿಲ್ಲ. ಹಾಗಾಗಿ ನಾವು ಬಹಳಷ್ಟು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಒಟ್ಟಾರೆಯಾಗಿ ನಿಮ್ಮ ಖಾತೆಗಳಿಗೆ ಈಗ ಮೊದಲನೇ ಹಂತದಲ್ಲಿ ದುಡ್ಡು ಬರುವಂಥದ್ದು. ಸರ್ಕಾರಕ್ಕೆ ಮನವಿ ನಮ್ಮದು ಏನಪ್ಪ ಅಂದರೆ, ಈಗೇನು ಇಷ್ಟು ಪೆಂಡಿಂಗ್ ಉಳಿದಿದ್ದಾವಲ್ಲ ದುಡ್ಡನ್ನು, ಇದನ್ನು ಆದಷ್ಟು ಬೇಗ ಜಮಾ ಮಾಡಬೇಕು. ಬರೀ ಒಂದು ಕಂತನ್ನು ಹಾಕೋದಾಗಿರಲಿ ಅಥವಾ ಎರಡು ಕಂತನ್ನು ಹಾಕೋದಾಗಿರಲಿ ಜಮಾ ಮಾಡಿ ತದನಂತರ ಮತ್ತೆ ಪೆಂಡಿಂಗ್ ಉಳಿಸೋದು ಈ ರೀತಿ ಮಾಡಬಾರ್ದು. ಯಾಕಂದರೆ ಸರ್ಕಾರ ಒಂದು ಸಾರಿ ಆಶ್ವಾಸನೆಯನ್ನು ಕೊಡ್ತಪ್ಪ ಅಂದರೆ ಅದನ್ನು ಉಳಿಸ್ಕೊಂಡು ಹೋಗಬೇಕು. ಈಗ ಭರವಸೆಯನ್ನು ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊಂಡು ಹೋಗುವಂತಹ ಕೆಲಸ ಅವ್ರು ಮಾಡಬೇಕಾಗಿದೆ. ಹಾಗಾಗಿ ಬರೀ ಒಂದು ಕಂತನ್ನು ಹಾಕಿ ಮತ್ತೆ ಎರಡು ಕಂತುಗಳನ್ನು ಪೆಂಡಿಂಗ್ ಉಳಿಸೋದು, ಮತ್ತೆ ಒಂದು ಕಂತನ್ನು ಹಾಕಿ ಮತ್ತೆ ಮತ್ತೆ ಕೆಲವೊಂದಿಷ್ಟು ತಿಂಗಳ ಹಣವನ್ನು ಪೆಂಡಿಂಗ್ ಉಳಿಸೋದು, ಈ ರೀತಿ ಮಾಡ್ತಾ ಹೋಗ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಈಗಾಗಲೇ ಅನೇಕ ಗೃಹಲಕ್ಷ್ಮಿಯರು ಕೂಡ ಈಗ ಪ್ರತಿಭಟನೆ ಆಗಿರಲಿ ಮೊದಲು ನಡೆದ್ವು. ಸೊ ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಸರಿಯಾಗಿ ದುಡ್ಡನ್ನು ಯಾವುದೇ ಒಂದು ಸ್ಕೀಮ್ನಲ್ಲಿ ಜಮಾ ಮಾಡ್ತಾ ಇಲ್ಲ. ಪಿಂಚಣಿ ನೋಡಿದ್ರೆ ಅಲ್ಲಿ ಕೂಡ ದುಡ್ಡು ಸರಿಯಾಗಿ ಬರ್ತಾ ಇಲ್ಲ. ಒಟ್ಟಾರೆಯಾಗಿ ಆರ್ಥಿಕ ಹೊರೆ ಬಿದ್ದಿದೆ, ಸರ್ಕಾರದ ಬಳಿ ದುಡ್ಡಿಲ್ಲ ಅಂತ ಜನರು ಮಾತನಾಡ್ತಾ ಇದ್ದಾರೆ. ಸೊ ಇದು ಒಂದು ಕಡೆ ಆದರೆ, ಇನ್ನು ಎಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ ಇದನ್ನು ನಾವು ನೋಡುತ್ತಾ ಹೋಗೋಣ. ಎಂಥ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ ಅದನ್ನು ಕೂಡ ನಾನು ಹೇಳ್ತೇನೆ. ಈಗ ಎಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ ಅಂದರೆ, ಈಗ ಒಂದು ಕುಟುಂಬದಲ್ಲಿ ಸಾಕಷ್ಟು ಸರ್ಕಾರಿ ನೌಕರಸ್ಥರಿರ್ತಾರೆ, ಅವ್ರಿಗಂತೂ ದುಡ್ಡು ಬರೋದೇ ಇಲ್ಲ. ಮತ್ತು ಈಗ ನೀವು ಎಲಿಜಿಬಲ್ ಅಂತೂ ಇರ್ತೀರಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ.
ದಿಢೀರನೆ ನಿಮ್ಮದು ಗೌರ್ಮೆಂಟ್ ನೌಕರಿ ಆಗಬಾರ್ದಂತೇನಿಲ್ಲಲ್ಲ. ಸೊ ಹಾಗಾಗಿ ಸರ್ಕಾರಿ ನೌಕರಿ ಯಾರಾದ್ರು ಆಗಿದ್ದೇ ಆದರೆ, ಸೊ ಅವ್ರ ಹೆಸರು ರೇಷನ್ಸ್ ಕಾರ್ಡ್ಗಳಲ್ಲಿ ಇದ್ದಿದ್ದೇ ಆದರೆ ಅಂತಹ ಒಂದು ರೇಷನ್ಸ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಾಗ್ತಾ ಇದೆ. ಹೌದು, ಅದನ್ನು ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾರೆ ಒಂದು, ಅಥವಾ ಹೆಚ್ಚಿನ ಒಂದು ಸರ್ಕಾರಿ ನೌಕರಸ್ಥರಿದ್ದರೆ ಆ ಕುಟುಂಬದಲ್ಲಿ ಅದನ್ನು ರದ್ದು ಮಾಡಲಾಗತ್ತೆ. ಇನ್ನು ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳು. ಓಕೆ, ನೀವು ಎಲಿಜಿಬಲ್ ಇದ್ದೀರಿ, ನೀವು ಅರ್ಹತೆಯನ್ನು ಹೊಂದಿರಿ, ನೀವು ಬಡವರೇ ಇದ್ದೀರಿ, ಆದರೆ ನಿಮ್ಮ ಅಣ್ಣ ತಮ್ಮಂದಿರ ಹೆಸರಲ್ಲಿ ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡ್ರೆ ಇದು ಸರ್ಕಾರಕ್ಕೆ ಏನಾಗುತ್ತೆ, ಹೊರೆ ಬೀಳುತ್ತೆ, ಆರ್ಥಿಕ ಹೊರೆ ಬೀಳುತ್ತೆ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡನ್ನು ಕೂಡ ರದ್ದು ಮಾಡಲಾಗುತ್ತೆ. ಕೇವಲ ಹಿರಿಯರ ರೇಷನ್ಸ್ ಕಾರ್ಡ್ಗಳನ್ನು ಮಾತ್ರ ಉಳಿಸಲಾಗತ್ತೆ. ಯಾಕಂದರೆ ಒಂದೇ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರನ್ನು ಸೇರ್ಪಡೆ ಮಾಡಿಕೊಳ್ಳಿ, ಇದರಿಂದ ನಿಮ್ಮ ಕುಟುಂಬ ಕೂಡ ಒಂದೇ ರೇಷನ್ ಕಾರ್ಡ್ನಲ್ಲಿ ಇರುತ್ತೆ. ಅದೇ ರೀತಿಯಾಗಿ ಸರ್ಕಾರಕ್ಕೂ ಕೂಡ ಆರ್ಥಿಕ ಲಾಸ್ ಆಗೋದಿಲ್ಲ. ಒಂದು ರೇಷನ್ ಕಾರ್ಡ್ ಇದ್ದರೆ ಅದಕ್ಕೆ ಮಾತ್ರ ದುಡ್ಡನ್ನು ಹಾಕ್ತಾರೆ. ಇದುವರೆಗೂ ಕೂಡ ಮೂರು ಮೂರು ರೇಷನ್ ಕಾರ್ಡ್ಗಳನ್ನು ಯೂಸ್ ಮಾಡ್ತಾ ಇದ್ರಿ, ನಿಮ್ಗೆ ಆರು ಸಾವಿರ ದುಡ್ಡು ಹೋಗ್ತಾ ಇತ್ತು. ಹೀಗಾಗಿ ಸರ್ಕಾರಕ್ಕೆ ನಾಲ್ಕು ಸಾವಿರ ಪ್ರತಿಯೊಂದು ಕಂತಿನಲ್ಲಿ ಲಾಸ್ ಬೀಳ್ತಾ ಇತ್ತು. ಈಗ ಇಪ್ಪತ್ತು ಕಂತುಗಳನ್ನು ಜಮಾ ಮಾಡಿದ್ದಾರೆ, ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ದುಡ್ಡನ್ನು ನೀವು ಪಡ್ಕೊಂಡಿರ್ಬೋದು. ಅದರಲ್ಲಿ ಈಗ ಇಪ್ಪತ್ತು ಸ ನಲವತ್ತು ಸಾವಿರ ದುಡ್ಡನ್ನು ಮಾತ್ರ ನಿಮ್ಗೆ ಹಾಕಬೇಕಾಗಿತ್ತು, ಆದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ದುಡ್ಡನ್ನು ಹಾಕಿಬಿಟ್ಟಿದೆ ಸರ್ಕಾರ. ಹೀಗಾಗಿ ಎಂಬತ್ತು ಸಾವಿರ ಪ್ರತಿಯೊಂದು ಕುಟುಂಬಸ್ಥರಲ್ಲಿ ಈಗ ಸರ್ಕಾರಕ್ಕೆ ಲಾಸ್ ಬಂದುಬಿಟ್ಟಿದೆ. ಹೀಗಾಗಿ ಎಷ್ಟೊಂದು ಕುಟುಂಬದಲ್ಲಿ ಸರ್ಕಾರ ಈ ರೀತಿ ಖರ್ಚು ವೆಚ್ಚ ಮಾಡಿರ್ಬೋದು, ಹಾಗಾಗಿ ಸರ್ಕಾರಕ್ಕೆ ಎಷ್ಟು ಹೊರೆ ಬಿದ್ದಿರ್ಬೋದು, ಇದೆಲ್ಲವೂ ಕೂಡ ತನಿಖೆ ಮಾಡಿರುತ್ತೆ. ಇನ್ನು ಹೆಚ್ಚಿನ ಭೂಮಿಗಳು ಅಂದರೆ ಹೊಲ ಗದ್ದೆಗಳು ಇದ್ದರೆ ಅವ್ರದ್ದು ಕೂಡ ರದ್ದಾಗುತ್ತೆ. ಇನ್ನು ದೊಡ್ಡ ಮನೆ ಆಗಿರಲಿ, ಬಾಡಿಗೆ ಮನೆಗಳನ್ನಾಗಿರಲಿ ಕೊಟ್ಟಿರೋದಾಗಿರಲಿ, ಈ ರೀತಿ ದೊಡ್ಡ ದೊಡ್ಡ ವಾಹನಗಳನ್ನು ಹೊಂದಿರೋದಾಗಿರಲಿ, ಈ ರೀತಿ ಇರ್ತಕ್ಕಂತಹ ಒಂದು ಕುಟುಂಬಸ್ಥರ ರೇಷನ್ಸ್ ಕಾರ್ಡ್ಗಳನ್ನು ಆಹಾರ ಇಲಾಖೆ ರದ್ದು ಮಾಡ್ತಾ ಇದೆ. ಒಟ್ಟಾರೆಯಾಗಿ ಎಲಿಜಿಬಲ್ ಇದ್ದರೆ ಮಾತ್ರ ದುಡ್ಡು ಜಮಾ ಆಗುವಂಥದ್ದು. ಸೊ ಈ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸಬೇಕಾಗಿತ್ತು, ಒಟ್ಟಾರೆಯಾಗಿ ತಿಳಿಸಿಕೊಟ್ಟಿದ್ದೀನಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.